ಇವತ್ತು ನಗರಸಭೆಯಲ್ಲಿ ಅತಿ ತುರ್ತು ಸಭೆಯನ್ನು ಕರೆಯಲಾಗಿತ್ತು. ಇವತ್ತು ಎಲ್ಲ ಸದಸ್ಯರು ಏನು ಸರ್ಕಾರದಿಂದ ಆದೇಶ ಖಾತೆ ಬಗ್ಗೆ ಬಂದಿತ್ತು, ಅದ್ರ ಬಗ್ಗೆ ಹಲವಾರು ಗೊಂದಲಗಳು ಇತ್ತು. ನಿನ್ನೆ ತಾನೇ ಅಧಿಕೃತವಾಗಿ ಏನೇನು ದಾಖಲೆಗಳು ತೆಗೆದುಕೊಬೇಕಂತೇಳಿ ಸರ್ಕಾರದಿಂದ ಒಂದು ನಮಗೆ ಆದೇಶ ಕ್ಲಿಯರಾಗಿ ಬಂದಿರೋದ್ರಿಂದ ನಮ್ಮ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಸೇರಿ ಒಂದು ಚರ್ಚೆ ಮಾಡಿ ಗ್ರಾಮ ಠಾಣಾ ಖಾತೆ ಯಾವ ರೀತಿ ಮಾಡಬೇಕು, ಗ್ರಾಮ ಠಾಣಾ ಬಿಟ್ಟು ಅಪ್ರೂವ್ಡ್ ಲೇಔಟ್ ಯಾವ ಥರ, ತಿರ್ಗಾ ಏನು ಹೌಸ್ ಲಿಸ್ಟ್ ಯಾವ ಥರ ಅಂತ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಇವತ್ತು ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಈಗ ನಗರಸಭೆಯಿಂದ ಅಧಿಕೃತವಾಗಿ ಒಂದು ಅರ್ಜಿ ನಮಗೆ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆ ಅರ್ಜಿ ತಯಾರಾಗಿದೆ. ನಾಳೆಯಿಂದ ಎಲ್ಲ ನಮ್ಮ 31 ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಮ್ಮ ನಗರದ ನಿವಾಸಿಗಳಿಗೆ ಒಂದು ಖಾತೆ ಕೊಡ್ತಕ್ಕಂಥ ಕೆಲಸವನ್ನು ಒಂದು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸೇರಿ ಒಂದು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಇವತ್ತು ಏನು ಎ ಖಾತೆ ಇದೆ, ಒಂದು ಬಿ ಖಾತೆ ಇದೆ. ಅದು ಸಾರ್ವಜನಿಕರು ಏನು ಅರ್ಜಿ ಸಲ್ಲಿಸುವಾಗ ಅವರು ಕ್ಲಿಯರಾಗಿ ಇದನ್ನು ಒಂದು ಮೆನ್ಷನ್ ಮಾಡಿಬಿಟ್ಟು ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀವಿ. ಏನಾದರೂ ತಮಗೆ ಒಂದು ಕನ್ಫ್ಯೂಷನ್ ಇತ್ತು ಅಂದರೆ ನಮ್ಮ ನಗರಸಭೆ ಅಧಿಕಾರಿಗಳು ಮತ್ತು ನಮ್ಮ ಸದಸ್ಯರುಗಳು ಇರ್ತಾರೆ, ಅವ್ರ ಹತ್ರ ಒಂದು ಮಾಹಿತಿ ಪಡೆದು ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಒಂದು ಮನವಿ ಮಾಡ್ತಾಯಿದ್ದೀವಿ. ಇದು ಟೈಮ್ ನಿಗದಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊತಾ ಇದ್ದೀವಿ. ಅರ್ಜಿ ಪ್ರತಿಯೊಬ್ಬರು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ನಾವು ನಗರಸಭೆಯಲ್ಲಿ ಸಿಬ್ಬಂದಿಗಳ ಹೆಚ್ಚು ಮಾಡಿಕೊಂಡು ಇದನ್ನು ಪ್ರತಿಯೊಬ್ಬರಿಗೂ ಖಾತೆ ಕೊಡೋಂಥ ಕೆಲಸನ ನಾವು ಮಾಡಿಕೊಡ್ತೀವಿ ಅಂತೇಳಿ ತಿಳಿಸ್ಲಿದ್ದು.
ಸರ್, ಈಗ ನಗರ ಪ್ರದೇಶದಲ್ಲಿ ಎಷ್ಟು ಜನಕ್ಕೆ ಖಾತೆಗಳೇ ಇಲ್ಲ?
ಸರ್, ನಮ್ಮ ನಿರೀಕ್ಷೆಯ ಮೇಲೆ ಒಂದು 12ರಿಂದ 13 ಸಾವಿರ ಜನ ಈ ವ್ಯಾಪ್ತಿಗೆ ಬರ್ತಾರೆ. ಏನು ಇನ್ನು ಹಳೆ ಖಾತೆಗಳು ಬಂದು ಅಧಿಕೃತ ಇರ್ತಕ್ಕಂಥ ಅವರೆಲ್ಲ ಖಾತೆ ಮಾಡ್ಕೊಂಡಿದ್ದಾರೆ. ಅವರು ಅವಶ್ಯಕತೆ ಇದ್ದರೆ ಅಪ್ಲೈ ಮಾಡಬೇಕು. ಇಲ್ಲಾಂದ್ರೆ ಇದುವರೆಗೂ ತೆಗೆದುಕೊಂಡಿರೋರು ಅವ್ರಿಗೇನು ಅವಶ್ಯಕತೆ ಇಲ್ಲಾಂದ್ರೆ ಏನು ತೆಗೆದುಕೊಳ್ಳೋದು ಬೇಕಲ್ಲ, ಅದೇ ಸಾಕು ಅವ್ರಿಗೆ, ಖಾತೆ ಇರೋದೇ ಸಾಕು. ಯಾರ್ಯಾರಿಗೆ ಸ್ಟಾಪ್ ಆಗಿತ್ತು, ಯಾವ ಇಷ್ಟ ಆಗ್ಬೋದು, ಈ ಒಂದು ಕುಂಟೆಯಲ್ಲಿ ಮನೆ ಕಟ್ಟಿರ್ತಾರಲ್ಲ ಅವ್ರಾಗ್ಬೋದು, ತಿರ್ಗಾ ನಮ್ಮ ಏನು ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಆದೇಶ ಬಂದಿದೆ, ಅದ್ರ ಪ್ರಕಾರ ಮತ್ತು ನಮ್ಮ ಇದರಿಂದ ಕೊಟ್ಟಿರ್ತಕ್ಕಂಥ ನಿವೇಶನ, ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ನಿವೇಶನಗಳು, ಒಂದು ಹಕ್ಕುಪತ್ರಗಳು, ಅದನ್ನು ಸಲ್ಲಿಸಿ ನೀವು ಕೊಟ್ಟಾಗ ನಾವು ಖಾತೆಯನ್ನು ಮಾಡಿಕೊಡ್ತೀವಿ.
ಸರ್, ಈಗ ಎ ಖಾತಾ ಮತ್ತು ಬಿ ಖಾತಾ ಅಂದರೆ, ಎ ಖಾತಾ ಮೀನ್ಸ್ ಹಳೆ ಈ ಖಾತಾನ?
ಸರ್, ಈ ಖಾತಾ ಅನ್ನೋದು ಒಂದು ಆನ್ಲೈನ್ ಖಾತಾ ಅಷ್ಟೇ. ಅದರಲ್ಲಿ ಎ ಖಾತಾ ಅಂದರೆ ಗ್ರಾಮ ಠಾಣ ಅಪ್ರೂವ್ಡ್ ಲೇಔಟ್ ಇರೋದು ಎ ಖಾತಾ. ಈ ಅಪ್ರೂವ್ಡ್ ಇಲ್ದಿರೋ ಖಾತಾ ಬಿ ಖಾತಾ ಅಂತ ಹೇಳ್ತಾರೆ. ಅಂದರೆ 3A ಇವಾಗ ಹೊಸದಾಗಿ ಆದೇಶ ಬಂದಿರೋದು.
ಈಗ ಹಳೆ ಮನೆ ಇರುತ್ತೆ, ಎಲ್ಲ ಇರುತ್ತೆ, ಮುನ್ಸಿಪಾಲ್ಟಿಗೆ ಹಳೆ ಇದಕ್ಕೆ ನಗರಸಭೆ ಪುರಸಭೆ ಇದ್ದಾಗಿಂದ ಕಟ್ಕೊಂಡ್ ಬಂದಿರ್ತಾರೆ. ಅಂಥವ್ರಿಗೆ ಈ ಖಾತಾ ಮಾಡಿಸಿರಲ್ಲ.
ಅವ್ರಿಗೆ ಎ ಖಾತಾನೇ ಸಿಗುತ್ತೆ.
ಅವರಿಗೆ ಎ ಖಾತಾಗೆ ಡೈರೆಕ್ಟಾಗಿ ಅಪ್ಲೈ
ಅಧಿಕೃತ ಖಾತಾ ಸಿಗುತ್ತೆ.
ಸರ್, ಈಗ ಕೆಲವರಿಗೆ ಈ ಖಾತೆ ಇರುತ್ತೆ, ಅವರು ಬೇರೆಯವ್ರಿಗೆ ಮಾರಿರ್ತಾರೆ. ಅವರು ಈ ಖಾತಾ ಮಾಡಿಸ್ಕೊಳ್ಳೋದಕ್ಕೆ ಬಂದ್ರೆ ಈ ಖಾತಾ ಬೇಡ, ಬಿ ಖಾತಾ ಮಾಡ್ಕೊಡ್ತೀವಿ ಅಂತ ನಿಮ್ಮ ಸಿಬ್ಬಂದಿನೇ ಹೇಳಿದಾರಂತೆ.
ಅದ್ರ ಕುರಿತು ಅವ್ರಿಗೆ ಮಾಹಿತಿ ಕೊರತೆ ಇದೆ, ಅವ್ರಿಗೆ ಖಾತೆ ಅಂದ್ರೆ ಏನು ಗೊತ್ತಿಲ್ಲ, ಅಂಥವ್ರಿಗೆ ಸೆಕ್ಷನ್ಗಳು ಹಾಕಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಸಾರ್ವಜನಿಕರು.
ಸರ್, ಇವತ್ತು ನಮಗೆ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಒಂದು ಡಾಕ್ಯುಮೆಂಟ್ಸು, ಒಂದು 6 ಡಾಕ್ಯುಮೆಂಟ್ಸು ಅಪ್ರೂವ್ಡ್ ಲೇಔಟ್ ಪ್ಲಾನ್ ಇತ್ತು ಅಂದರೆ ಇದು ಅಧಿಕೃತ ಬರುತ್ತೆ. ಒಂದು ತಮಗೆಲ್ರಿಗೂ ಈಗ ಒಂದು ಕಾಪಿ ಕೊಡ್ತೀನಿ.
ನಾನು ಹೇಳ್ತಿರೋದು
ಸಾರ್ವಜನಿಕರ ಇನ್ನೂ ನೀವು ಹೆಚ್ಚು
ಈ ಖಾತೆ ಇರುತ್ತೆ ಅನ್ಕೊಳ್ಳಿ, ರಿಜಿಸ್ಟರ್ಡ್ ಆಗಿರುತ್ತೆ, ತಗೊಂಡಿರೋರು ಈ ಖಾತೆನೇ ಮಾಡಿಸ್ಕೋಬೇಕು.
ರಿಜಿಸ್ಟರ್ ಆಗಿರುತ್ತೆ, ಈ ಖಾತೆನೇ ಮಾಡಿಸ್ಕೊಂಡು.
ಇಲ್ಲಿಗೆ ಬಂದಿದ್ರೆ ನಗರಸಭೆಗೆ ಈ ಖಾತೆ ಆಗಲ್ಲ, ಬಿ ಖಾತೆ ಮಾಡಿಸ್ಕೊಳ್ಳಿ ನೀವು ಅಂತ ಹೇಳ್ತಾರಂತೆ. ಅದ್ರ ಬಗ್ಗೆ
ಇಲ್ಲ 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 ಇಲ್ಲ, ಕನ್ಫ್ಯೂಸ್ ಆಗ್ಬಾರ್ದು. ಈ ಖಾತೆ ಅಂದರೆ ಅದು ಆನ್ಲೈನ್ ಖಾತೆ ಅಷ್ಟೇ. ಅದು ಅಧಿಕೃತ, ಅನಧಿಕೃತ. 3 ಅಂದರೆ ಅಧಿಕೃತ, 3A ಅಂದರೆ ಅನಧಿಕೃತ. ಕನ್ಫ್ಯೂಷನ್ ಯಾರು ಆಗಬೇಕಾಗಿರೋ ಇದಿಲ್ಲ. ಏನು ಅಪ್ರೂವ್ಡ್ ಲೇಔಟು ಹಳೆ ಗ್ರಾಮ ಠಾಣೆ ಇದೆ, ಅವ್ರಿಗೆ ಅಧಿಕೃತನೇ ಸಿಗುತ್ತೆ. ಈ ಯಾರು ಅಪ್ರೂವ್ಡ್ ಆಗದಿರೋ ಈ ಸರ್ವೆ ನಂಬರ್ಗಳಲ್ಲಿ ಕಟ್ಕೊಂಡಿರ್ತಾರೋ, ಔಷಧಿ ಇರ್ತೈತೋ, ಇದು ರೀಸೆಂಟಾಗಿ ಆಗಿರ್ತೈತೋ, ಅವ್ರಿಗೆ ಮಾತ್ರ 3A ಅಂದರೆ ಅನಧಿಕೃತ ಖಾತಾ ಬರುತ್ತೆ.